ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ನೀವೆಲ್ಲ ತಮ್ಮನೆಲ್ಲ ನೋಡಿದ್ದೀರಾ, ಉನ್ಮತ್ತ ಗಣಪತಿ ಸಾಧನೆ ಬಗ್ಗೆ ನಾನಿವತ್ತು ನಿಮಗೆ ತಿಳಿಸ್ತಾ ಇರೋದು. ಏನು ಉನ್ಮತ್ತ ಗಣಪನ ಸಾಧನೆ? ನಿಮ್ಮನ್ನು ಕೋಟ್ಯಾಧೀಶ್ವರನಾಗಿ ಮಾಡುವಂಥ ಸಾಧನೆ ಅದು. ಯಾಕಂದರೆ ನಾನು ಈಗಾಗಲೇ ಸುಮಾರು ಜನಕ್ಕೆ ಕೊಟ್ಟಿದ್ದೀನಿ, ಬಹಳ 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 ಅನುಕೂಲ ಆಗಿದೆ ಅವರಿಗೆ. ಈ ನೆಲಮಂಗಲ ರೋಡಲ್ಲಿ ಒಬ್ಬರಿಗೆ ಒಂದು ಜಮೀನು ಒಂದು ದೊಡ್ಡ ಪ್ರಾಬ್ಲಮ್ ಇತ್ತು. ಆ ಒಂದು ಉನ್ಮತ್ತ ಗಣಪತಿ ಸಾಧನೆಯನ್ನು ಬಂದು ತಗೊಂಡೋದ್ರು, ಅಲ್ಲಿಂದ ಅವರಿಗೆ ಬಹಳ ಒಂದು ಅನುಕೂಲ ಆಯಿತು. ಇವತ್ತು ನಾನು ನಿಮಗೆ ಆ ಉನ್ಮತ್ತ ಗಣಪತಿಯ ಸಾಧನೆಯ ಒಂದು ವಿಚಾರ ಮತ್ತು ಅದನ್ನು ಯಾವ ರೀತಿಯಲ್ಲಿ ಸಿದ್ಧಿ ಮಾಡ್ಕೋಬೇಕು ಇದರ ಪ್ರತಿಯೊಂದನ್ನು ಹೇಳ್ಕೊಡ್ತೀನಿ. ಈ ಒಂದು ಸಿದ್ಧಿ ನಿಮ್ಗೇನಾದ್ರು ಬೇಕು ಅಂತ ಹೇಳಿದರೆ ಖಂಡಿತವಾಗ್ಲೂ ನಮ್ಮಲ್ಲಿ ಬಂದು ಆ ಒಂದು ಸಿದ್ಧಿಯನ್ನು ಪಡ್ಕೊಂಡು ಹೋಗಿ ನೀವೇ ಅದನ್ನು ಚೆನ್ನಾಗಿ ಅನುಕೂಲ ಮಾಡ್ಕೋಬೋದು. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಉನ್ಮತ್ತ ಗಣಪತಿ ಸಾಧನೆ. ಈ ಉನ್ಮತ್ತ ಗಣಪತಿ ಸಾಧನೆ ಏನಪ್ಪ ಅಂದರೆ, ಉನ್ಮತ್ತ ಅಂದರೆ ಗೊತ್ತಿದೆಯಲ್ಲ ನಿಮಗೆ, ಫುಲ್ಲು ಒಂಥರ ಸಂತೋಷವಾಗುವ ಉನ್ಮತ್ತವಾಗಿಬಿಡ್ತಾರೆ. ಕೋಪ ಬಂದಾಗ ಕ್ರೋಧವಾಗಿಬಿಡ್ತಾರೆ, ಅದಕ್ಕೆ ಆಪೋಸಿಟ್ ಇದು. ಸಂತೋಷವಾದಾಗ ಬಹಳ ಒಂದು ಉನ್ಮತ್ತವಾಗಿರ್ತಕ್ಕಂಥದ್ದು. ನೀವು ಆನೆಗಳನ್ನ ನೋಡಿದ್ದೀರ ಕಾಡಲ್ಲಿ, ಅದು ಸಂತೋಷ ಆದಾಗ ಬಹಳ ಆ ಕಡೆ ಈ ಕಡೆ ಎಲ್ಲ ಓಡಾಡಿ ಆ ಇಡೀ ಕಾಡಿನಲ್ಲಿ ಏನೇನಿದೆಯೋ ಎಲ್ಲ ತಿಂದು ಬಹಳ ಖುಷಿಯಾಗ್ಬಿಡುತ್ತೆ. ಅದು ಉನ್ಮತ್ತತೆ ಅಂತ. ಸೊ ಆ ಉನ್ಮತ್ತ ಗಣಪತಿ ಸಾಧನೆ ಇದೆಯಲ್ಲ, ಅದು ಏನಾಗುತ್ತೆ ಅಂದರೆ ನಿಮ್ಮ ಜೀವನದಲ್ಲಿ ನೀವು ಏನೋ ಒಂಥರ ಡಲ್ ಆಗಿಬಿಟ್ಟಿರ್ತೀರ, ನಿಮ್ಮ ಜೀವನದಲ್ಲಿ ವ್ಯಾಪಾರ ವ್ಯವಹಾರಗಳು ಎಲ್ಲ ತೊಂದರೆ ಆಗಿರುತ್ತೆ. ಅಂತಹ ಟೈಮಲ್ಲಿ ಈ ಒಂದು ಸಾಧನೆ ಮಾಡಿದಾಗ ಬಹಳ ಒಂದು ಅಭಿವೃದ್ಧಿ ಅನುಕೂಲ ಆಗುತ್ತೆ. ಮತ್ತು ಇದು ಸಾತ್ವಿಕವಾಗಿರ್ತಕ್ಕಂಥ ತಾಂತ್ರಿಕ ಪರಿಹಾರ ನಿಮಗೆ. ಹಾಗಾಗಿ ಇದನ್ನು ನೀವು ಕಠಿಣವಾಗಿರ್ತಕ್ಕಂಥದ್ದು ಒಂದು ಸಾಧನೆ ಅಲ್ಲ, ಇದು ಬಹಳ ಸರಳವಾಗಿರ್ತಕ್ಕಂಥದ್ದು, ಸುಲಭವಾಗಿರ್ತಕ್ಕಂಥ ಸಾಧನೆ ಉನ್ಮತ್ತ ಗಣಪನ ಸಾಧನೆ. ಗಣಪತಿ ಬಗ್ಗೆ ಎಷ್ಟು ಹೇಳಿದ್ರೂ ಕಡಿಮೆನೆ. ಶಿವನ ಪುತ್ರನಾಗಿರ್ತಕ್ಕಂಥವನು, ಪ್ರಥಮ ಪೂಜೆ ಸಿಗ್ತಾ ಇರೋದು ಗಣಪತಿಗೆ. ಗಣಪತಿ ಏನಾದರೂ ನಾವು ಪೂಜೆ ಮಾಡ್ದೇನೆ ಸುಮ್ಮನೆ ಏನೋ ಒಂದು ಬೇರೆ ಪೂಜೆಗಳನ್ನ ಮಾಡ್ಕೊಂಡು ಹೋದರೆ ನಮ್ಗೆ ಯಾವುದೇ ರೀತಿ ಫಲ ಸಿಗಲ್ಲ. ಅದು ಶಿವಪುರಾಣದಲ್ಲೇ ನಮ್ಗೆ ಸಿಕ್ಬಿಟ್ಟಿದೆ. ಹಾಗಾಗಿ ಆಧ್ಯಾತ್ಮಿಕದಲ್ಲಿ ಗಣಪತಿಯನ್ನು ನಾವು ಪೂಜೆ ಮಾಡ್ತೀವಿ. ತಾಂತ್ರಿಕ ವಿಧಾನದಲ್ಲೂ ಕೂಡ ಗಣಪತಿಯನ್ನು ಪೂಜೆ ಮಾಡ್ತಾರೆ. ಯಾಕಂದರೆ ಯಾವಾಗ ರುಂಡ ಶಿವ ಅದನ್ನು ಕಡಿದು ಆನೆಯ ರುಂಡವನ್ನು ತಂದಿರ್ತಾನೋ ಅದು ಭಿನ್ನ ಆಗಿದೆ ಅಂತ ಹೇಳಿ ಅವಾಗ ಏನಾಗುತ್ತೆ, ತಾಂತ್ರಿಕಕ್ಕೆ ಕೂಡ ಈ ಗಣಪತಿ ಸಾಧನೆ ಬಹಳ ಒಂದು ಪ್ರಯೋಜನಕ್ಕೆ ಬರುತ್ತೆ.
ಇನ್ನೊಂದು ಪಂಗಡದವ್ರು ಏನು ಮಾಡ್ತಾರೆ, ಅದನ್ನು ವಿಶ್ವಕ್ಸೇನ ಅಂತ ಹೇಳಿ ಕರೀತಾರೆ. ವಿಶ್ವಕ್ಸೇನ ಗಣಪತಿ ಅಂತ ಹೇಳಿ ಕರೆದು ಅದನ್ನು ಪೂಜೆ ಮಾಡ್ತಾರೆ. ಹೀಗೆ ಗಣಪತಿಗೆ ಬಹಳಷ್ಟು ಹೆಸರಿದೆ. ಸುಮುಖಶ್ಚ ಏಕದಂತಶ್ಚ ಕಪಿಲೋ ಗಜಕರ್ಣಿಕಃ ಲಂಬೋದರಶ್ಚ ವಿಕಟೋ ವಿಘ್ನರಾಜೋ ಗಣಾಧಿಪಃ ಧೂಮಕೇತು ಗಣಾಧ್ಯಕ್ಷ ಫಾಲಚಂದ್ರೋ ಗಜಾನನ ದ್ವಾದಶೈತಾನಿ ನಾಮಾನಿ ಯಪ್ಪಟೇತ್ ಶೃಣುಯಾಪಿ ವಿದ್ಯಾರಂಭೆ ಪ್ರವಾಹೇ ಚ ನಿರ್ಗಮೇ ತಥಾ ಸಂಗ್ರಾಮೇ ಸರ್ವಕಾರ್ಯೇಷು ವಿಘ್ನಸ್ತಸ್ಯ ನ ಜಾಯತೆ. ಹೀಗೆ ಗಣಪತಿಯ ಸ್ತೋತ್ರವನ್ನು ನಾವು ಹೇಳ್ತಾ ಹೋಗ್ತೀವಿ. ಆದರೆ ಈ ಎಲ್ಲ ಸ್ತೋತ್ರಗಳು ಹೇಳಿದ್ರು ಕೂಡ ಇದರಿಂದ ಬರುವಂಥ ಫಲಕ್ಕೆ 1000 ಪಟ್ಟು ಮೇಲಾಗಿರ್ತಕ್ಕಂಥ ಫಲ ನಿಮ್ಗೆ ಬೇಕು ಅಂದರೆ ಉನ್ಮತ್ತ ಗಣಪತಿ ಸಿದ್ಧಿ ಸಾಧನೆ. ಈ ಉನ್ಮತ್ತ ಗಣಪತಿ ಸಿದ್ಧಿ ಸಾಧನೆಯನ್ನು ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಒಂದು ದಿನ ಶುಭವಾರದಲ್ಲಿ ಶುರು ಮಾಡಬೇಕು. ಯಾವತ್ತು ಶುರು ಮಾಡಬೇಕು? ಹುಣ್ಣಿಮೆ, ಅಮಾವಾಸ್ಯೆ, ಅಷ್ಟಮಿ ಅಥವಾ ಮಂಗಳವಾರದ ದಿನ ಉನ್ಮತ್ತ ಗಣಪತಿ ಸಾಧನೆಯನ್ನು ಪ್ರಾರಂಭ ಮಾಡಬೇಕು. ಸಮಯ ಬಂದು ಸಾಯಂಕಾಲ ಟೈಮ್. ಸಾಯಂಕಾಲ ಯಾವಾಗ ನಿಮಗೆ ಒಂದು ಅನುಕೂಲ ನೋಡಿಕೊಂಡು ಸಾಯಂಕಾಲ ಟೈಮಲ್ಲಿ ಇದನ್ನು ಶುರು ಮಾಡಬೇಕಾಗತ್ತೆ. ಶುರು ಮಾಡೋದು ಹೇಗೆ ಅಂತ ಹೇಳಿದ್ರೆ, ನಾವು ಕೊಡುವಂತಹ ಗಣಪತಿಗೆ ವಿಶೇಷವಾಗಿರ್ತಕ್ಕಂಥ ಗರಿಕೆಯನ್ನಿಟ್ಟು ಹಾಲಿನ ಅಭಿಷೇಕ ಮಾಡಿ, ನೀರಿನ ಅಭಿಷೇಕ ಮಾಡಿ, ಗಂಧ ಪುಷ್ಪ ಅಕ್ಷತೆಗಳಿಟ್ಟು ಗರಿಕೆ ಇಟ್ಟು ಪೂಜೆ ಮಾಡುವಂಥದ್ದು ಒಂದು. ಎರಡನೇದು, ಪ್ರಶಾಂತವಾಗಿರ್ತಕ್ಕಂಥ ಒಂದು ಸ್ಥಳಕ್ಕೆ ಹೋಗಿ ನಾವು ಕೊಡುವಂತಹ ಉನ್ಮತ್ತ ಗಣಪತಿ ಯಂತ್ರವನ್ನು ಇಟ್ಟು ಆ ಯಂತ್ರಕ್ಕೆ ಅಷ್ಟಗಂಧ ಅಥವಾ ರಕ್ತಚಂದನವನ್ನು ಲೇಪನ ಮಾಡಿ ನೀವು ಆ ಒಂದು ವಿಶೇಷವಾಗಿರ್ತಕ್ಕಂಥ ಉನ್ಮತ್ತ ಗಣಪತಿಯ ಒಂದು ಸಿದ್ಧಿ ಜಪವನ್ನು ಪ್ರಾರಂಭ ಮಾಡುವಂಥದ್ದು. ಒಂದು ದಿನಕ್ಕೆ ತುಂಬ ಕಡಿಮೆ ಅಂತ ಹೇಳಿದ್ರೂ ಕೂಡ 1008 ಸಲದಿಂದ ಶುರು ಆಗುತ್ತೆ. 1008 ಸಲ ಶುರು ಮಾಡಬೇಕು. ಪ್ರತಿದಿನವೂ ಕೂಡ ಮಾಡ್ತಾ ಹೋಗಬೇಕು. ಆ ಗಣಪತಿಗೆ ಏನಾದರೂ ನೈವೇದ್ಯ ಕೊಡಬೇಕು ಅಂದರೆ ಕಡಲೆಕಾಳು ಒಂದೇ ಕೊಡೋಕ್ಕಾಗೋದು, ಬೇರೆ ಇನ್ನೇನು ಕೊಡೋಕ್ಕಾಗಲ್ಲ. ಕಡಲೆಕಾಳನ್ನು ಕೊಡ್ಬೋದು. ಹಣ್ಣುಗಳಲ್ಲಿ ಬೇಲ್ದಣ್ಣು, ಬೆಲ್ಲದ ಹಣ್ಣು ಅಂತ ಹೇಳಿ ಕರಿತೀವಲ್ಲ, ಆ ಥರ ಬೆಲ್ಲದ ಹಣ್ಣನ್ನು ಕೊಡ್ಬೋದು. ಕೊಟ್ಬಿಟ್ಟು ಈ ಒಂದು ವಿಶೇಷವಾಗಿರ್ತಕ್ಕಂಥ ಉನ್ಮತ್ತ ಗಣಪತಿ ಸಾಧನೆಯನ್ನು ಶುರು ಮಾಡೋದು. ಆ ಒಂದು ಸಾಯಂಕಾಲದ ಟೈಮಲ್ಲಿ ಯಾರೂ ಇಲ್ಲದೆ ಇರ್ತಕ್ಕಂಥ ಟೈಮಲ್ಲಿ ನೀವು ಶುರು ಮಾಡಿದಾಗ ನಿಮ್ಮ ಒಂದು ಧ್ಯಾನದಲ್ಲಿ ಆನೆಯ ರೂಪದಲ್ಲಿ, ಗಣಪನ ರೂಪದಲ್ಲಿ ಅಥವಾ ನಂದಿಯ ರೂಪದಲ್ಲಿ, ಹಸುವಿನ ರೂಪದಲ್ಲಿ, ಹಾವಿನ ರೂಪದಲ್ಲಿ ಆ ಗಣಪ ಬಂದು ನಿಮಗೆ ಆಶೀರ್ವಾದವನ್ನು ಮಾಡೋಗ್ತಾನೆ. ಆ ಒಂದು ಸಲ ಆ ಒಂದು ಆಶೀರ್ವಾದ ಅಂತಕ್ಕಂಥ ಸಿಕ್ತು ಅಂದರೆ ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ಲಾಟ್ರಿ ಹೊಡಿತು ಅಂತಲೇ ಅರ್ಥ, ಕೋಟ್ಯಾಧಿಪತಿಗಳಾಗ್ಬಿಡ್ತೀರ. ಅಂಥ ಒಂದು ವಿಶೇಷವಾಗಿರ್ತಕ್ಕಂಥ ಸಿದ್ಧಿ ಇದು. ಮತ್ತು ಇಂತಹ ಒಂದು ಸಿದ್ಧಿಗಳನ್ನು ಮಾಡ್ಕೊಳ್ಳೋದು ಬಹಳ ಒಂದು ಜೀವನಕ್ಕೆ ಉತ್ತಮ. ಯಾಕಂತ ಹೇಳಿದ್ರೆ ನಾವು ಬಡವರಾಗಿ ಬಂದುಬಿಟ್ಟು ಬಡವರಾಗಿ ಸಾಯಬಾರ್ದು ಯಾವತ್ತು. ಏನಾದರೂ ಒಂದು ಸಿದ್ಧಿ ಸಾಧನೆಯನ್ನು ಮಾಡಿಕೊಂಡು ಜೀವನದಲ್ಲಿ ಒಂದಷ್ಟು ಅನುಕೂಲವನ್ನು ಮಾಡಿಕೊಂಡು ಎಲ್ಲ ಥರದಲ್ಲೂ ಒಂದು ಸುಖವನ್ನು ಅನುಭವಿಸ್ಬೇಕು. ಅಂತಹ ಒಂದು ಸಾಧನೆಗಳಲ್ಲಿ ಪ್ರಥಮ ಪೂಜ್ಯನಾಗಿರ್ತಕ್ಕಂಥ ಗಣಪತಿ ಸಾಧನೆ ಬಹಳ ಅಗ್ರ ಗಣ್ಯವಾಗಿರ್ತಕ್ಕಂಥದ್ದು. ನಾನಾಗಲೇ ಸಾಕಷ್ಟು ಗಣಪತಿ ಸಾಧನೆ ಬಗ್ಗೆ ಹೇಳಿದ್ದೀನಿ. ಈ ಉನ್ಮತ್ತ ಗಣಪತಿ ಸಾಧನೆ ಯಾರು ಬೇಕು ಅನ್ನೋರು ಫೋನ್ ಮಾಡಿ ಒಂದು ಅಪಾಯಿಂಟ್ಮೆಂಟನ್ನು ಬುಕ್ ಮಾಡ್ಕೊಂಡು ಬನ್ನಿ. ನಾನು ನಿಮ್ಗೆ ಅದ್ರ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ವಿವರವನ್ನು ಕೊಟ್ಟು ಅಲ್ಲಿ ನಿಮ್ಗೆ ಏನೇನು ಇನ್ನೂ ಅದರಲ್ಲಿ ರಹಸ್ಯ ಇದೆ ಅಂತಕ್ಕಂಥ ವಿಚಾರವನ್ನು ಕೂಡ ಹೇಳ್ಕೊಡ್ತೀನಿ. ನಮಸ್ಕಾರ.